ಗೆಸ್ಟ್ ಹೌಸಿಗೆ ಬಂದೆ, ಗೆಸ್ಟ್ ಹೌಸಿಗೆ ಬಂದು ಕುಂತಿದ್ದೀನಿ.
ಜೊತೆಲಿ ಯಾರವ್ರೆ?
ಯಾರು ಇಲ್ಲ, ಯಾರೋ ಇದ್ರೆ ಹಿಂಗೆ ವಿಡಿಯೋಕ ಮಾತಾಡೋದಿಲ್ಲ ನಾನು. ಇದು ಗೆಸ್ಟ್ ಹೌಸ್ ಅಂದ್ರೆ ಬೇರೆ ಬಾಡಿಗೆ ಕೊಟ್ಟಿದ್ದೆ, ಖಾಲಿ ಮಾಡಿಕ್ಕೆ ಮನೆ ಅದ ನೋಡಲ್ಲಿ.
ಹಾಂ
ಮೊದ್ಲು ಫಸ್ಟ್ ಬೆಂಗಳೂರಲ್ಲಿ ಮನೆ ತಗೊಂಡಿದ್ದೆ ನಂದು ಫಸ್ಟ್ ಮನೆ ಬೆಂಗಳೂರಲ್ಲಿ. ಇದು ಬೇರೆಯವ್ರಿಗೆ ಖಾಲಿ ಮಾಡಿಸಿ ಕೊಟ್ಟಿದ್ದೆ.
ಹಾಂ.
ಈಗ ಅದನ್ನ ಎಲ್ಲ ಖಾಲಿ ಮಾಡಿಸಿ ನಾನೇ ಮಾಡಿಕೊಂಡಿದ್ದೀನಿ.
ಯಾವ ಏರಿಯಾದಲ್ಲಿ?
ಇದು ಹೆಬ್ಬಾಳ. ಇದು ಏನ್ ಮಾಡ್ತಿದ್ಯಾ?
ನಾನಾ ಕುತ್ಕೊಂಡಿದ್ದೀನಿ, ಇನ್ನೇನು ಮಾಡಲಿ?
ಮಲ್ಯಾರವ್ರೆ?
ಯಾರಿಲ್ಲ, ನಮ್ಮನೆಯವ್ರು ಹಾಸನ್ಗೆ ಹೋದ್ರು, ಪ್ರೋಗ್ರಾಮ್ ಇದೆ ಅಂತ. ಆಮೇಲೆ?
ಮತ್ತೆ ಹಂಗ್ ಕುಂತೆ ತೆಗಿಯಲ್ಲ ನೀವೇ.
ಹಾಂ.
ಪೋಸ ಮಗನೇ ತೆಗಿಲ್ಲ. ಮತ್ತೆ ಹಂಗ್ ಕುಂತೆ ತೆಗಿಯಲ್ಲ ನೀವೇ.
ಆಮೇಲೆ? ಹಾಂ.
ಪೋಸ ಮಗನೇ ತೆಗಿಲ್ಲ. ಏ, ನಿನ್ ವಿಡಿಯೋ ಫ್ಯೂಸ್ ಆಗಿರೋದು.
ಥೂ.
ಏನಪ್ಪ ಅಂತ ಟೆಂಪ್ಟ್ ಆಯ್ತಾ ನೋಡಿದ್ರಿಂದ.
ಹಾಂ.
ನೀನ್ ನೋಡಿ ಟೆಂಪ್ಟ್ ಆಯ್ತದೆ. ಏನಪ್ಪ ಅಂತ ಟೆಂಪ್ಟ್ ಆಯ್ತಾ ನೋಡಿದ್ರಿಂದ.
ಹಾಂ.
ನೀನ್ ನೋಡಿ ಟೆಂಪ್ಟ್ ಆಯ್ತದೆ. ಇಲ್ಲಿ ಎಲ್ಲಾರು ಹೊರಗಡೆ ಹೋಗ್ ನೋಡು. ಯಾರು ನಿಮ್ ಫ್ರೆಂಡ್ ಯಾರು?
ರೀ, ನೀವೇನು ತೋರಿಸ್ತಾ ಇದ್ದೀರಾ ಏನ ನನಗೊಂದು ಗೊತ್ತಿಲ್ಲ ಕಣ್ರಿ.
ನಿನ್ಗೆ ಇಬ್ಬರು ಕಪಲ್ಸ್ ಒಟ್ಟಿಗೆ ಮಾಡ್ಕೊಂಡು ಇಷ್ಟ ಇರ್ತದ, ಸಪರೇಟ್ ಸಪರೇಟ್ ಮಾಡಿ ಇಷ್ಟ ಇರ್ತದ?
ಏನು?
ಇಬ್ರು ಹುಡುಗಿರು ಇಬ್ರು ಹುಡುಗರು ಒಟ್ಟಿಗೆ ಮಾಡಿ ಇಷ್ಟ ಇರ್ತದ, ಇಬ್ರು ಹುಡುಗಿರಿ ಒಬ್ಬ ಮಾಡಿ ಇಷ್ಟ ಇರ್ತದ?
ಹಾಂ.
ಯಾರ ಔಟ್ ಸೈಡ್ ಹೋಗೋಣ, ಎಲ್ಲಾರ ಪ್ಲೇಸ್ ನಿನಗೆ ಗೊತ್ತು, ಯಾರ ಮನೆಗಳು ಯಾರ ನೋಡು ಔಟ್ ಸೈಡ್. ನಿನ್ಗೆ ಬೆಂಗಳೂರು ಮನೆಗೆ ಕರ್ಕೊಂಡ್ ಬಂದ್ಬಿಡು, ಬೆಂಗಳೂರು ಮನೆಗೆ, ಒಂದು ಗೆಸ್ಟ್ ಹೌಸ್ಗೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಆಡಿಯೋ ತುಣುಕೊಂದನ್ನ ಕೇಳಿಸ್ಕೊಂಡ್ರಿ. ಇದು ಯಾರದ್ದು ಆಡಿಯೋ ಅಂದ್ರೆ ವಕೀಲ, ಬಿಜೆಪಿ ಮುಖಂಡ ಹಾಗೆ ರೇವಣ್ಣ ಕುಟುಂಬದ ವಿರುದ್ಧ ಬಹಳಷ್ಟು ವರ್ಷಗಳಿಂದ ಹೋರಾಡ್ಕೊಂಡು ಬರ್ತಿರುವಂತ ದೇವರಾಜಗೌಡರದ್ದು ಎನ್ನಲಾಗ್ತಾ ಇದೆ. ಆ ಆಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ಮಹಿಳೆಯೊಬ್ಬರ ಜೊತೆಗೆ ಮಾತನಾಡಿರುವಂತ ಆಡಿಯೋ ಜೊತೆಗೆ ಮತ್ತೊಂದು ವಿಡಿಯೋ ಕೂಡ ರಿಲೀಸ್ ಆಗಿದೆ. ವಿಡಿಯೋ ಕಾಲ್ನಲ್ಲಿ ದೇವರಾಜೇಗೌಡರು ಆ ಮಹಿಳೆ ಜೊತೆಗೆ ಮಾತನಾಡ್ತಿದ್ದಾರೆ ಅಂತ ಹೇಳಲಾಗಿರುವಂತ ವಿಡಿಯೋ ಅದು. ಇನ್ನೊಂದಷ್ಟು ಸ್ಕ್ರೀನ್ ಶಾಟ್ಸ್ಗಳನ್ನು ಕೂಡ ಮೆಸೇಜ್ಗೆ ಸಂಬಂಧಪಟ್ಟ ಹಾಗೆ ಅದನ್ನು ಕೂಡ ಇದೀಗ ರಿಲೀಸ್ ಮಾಡಲಾಗಿದೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ದಿಢೀರ್ ಬೆಳವಣಿಗೆ ಎನ್ನುವ ರೀತಿಯಲ್ಲಿ ದೇವರಾಜೇಗೌಡರನ್ನು ಕೂಡ ಇದೀಗ ಅರೆಸ್ಟ್ ಮಾಡಲಾಗಿದೆ. ಹಾಗಾದ್ರೆ ದೇವರಾಜೇಗೌಡರನ್ನ ಅರೆಸ್ಟ್ ಮಾಡಿದ್ಯಾಕೆ, ಈ ಪ್ರಕರಣದಲ್ಲಿ ಅವರ ಪಾತ್ರ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಇನ್ನೊಂದು ಕಡೆಯಿಂದ ಇಷ್ಟೆಲ್ಲ ಬೆಳವಣಿಗೆ ಆಗೋಕ್ಕೂ ಮುನ್ನ ದೇವರಾಜೇಗೌಡರು ಒಂದಷ್ಟು ಆಡಿಯೋವನ್ನು ರಿಲೀಸ್ ಮಾಡಿದ್ದಾರೆ. ಅದರಲ್ಲಿ LR ಶಿವರಾಮೇಗೌಡರ ಜೊತೆಗೆ ದೇವರಾಜೇಗೌಡರು ಒಂದಷ್ಟು ಸಂಭಾಷಣೆ ನಡೆಸಿದ್ದಾರೆ. DK Shivakumar ವಿಚಾರ ಪ್ರಸ್ತಾಪ ಆಗಿದೆ, ಹಾಗೆ ಬೇರೆ ಬೇರೆ ವಿಚಾರವೂ ಕೂಡ ಪ್ರಸ್ತಾಪ ಆಗಿದೆ. ಈ ವಿಡಿಯೋ ಕೊನೆಯಲ್ಲಿ ಆ ಆಡಿಯೋವನ್ನ ನಾನು ನಿಮಗೆ ಕೇಳಿಸ್ತೀನಿ. ಅದಕ್ಕೂ ಮುನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ಸ್ ಅನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ದೇವರಾಜೇಗೌಡರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಬಹಳಷ್ಟು ವರ್ಷಗಳಿಂದ ರೇವಣ್ಣ ಕುಟುಂಬದ ವಿರುದ್ಧ ಹೋರಾಟವನ್ನ ಮಾಡಿಕೊಂಡು ಬಂದಂಥವರು. ಈ ಹಿಂದಿನಿಂದಲೂ ಕೂಡ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ರು, ನಿಮ್ಮ ಕುಟುಂಬದ ರಾಸಲೀಲೆ ವಿಡಿಯೋ ಇದೆ, ಯಾವಾಗ ಬೇಕಾದ್ರೂ ನಾನು ಬಿಡುಗಡೆ ಮಾಡ್ತೀನಿ ಎನ್ನುವ ರೀತಿಯಲ್ಲಿ.
ಆ ರೀತಿಯಾಗಿ ಅವರು ಹೇಳಿಕೆ ಕೊಡ್ತಿರುವ ಸಂದರ್ಭದಲ್ಲಿ, ಒಂದಷ್ಟು ಬೇರೆ ಬೇರೆ ರಾಜಕೀಯ ಬೆಳವಣಿಗೆ ಆಗ್ತಿರುವ ಸಂದರ್ಭದಲ್ಲೇ Prajwal revanna ನೀಚ ಕೃತ್ಯದ ಒಂದಷ್ಟು ವಿಡಿಯೋಗಳು, ಪೆನ್ ಡ್ರೈವ್ಗಳು ರಿಲೀಸ್ ಆಗೇ ಬಿಡುತ್ತೆ. ಆಗ ಮೊದಲು ಎಲ್ಲರೂ ಕೂಡ ಅನುಮಾನ ವ್ಯಕ್ತಪಡಿಸಿದ್ದು ದೇವರಾಜೇಗೌಡರ ಕಡೆಗೆ, ಯಾಕಂದ್ರೆ ಅವರೇ ಈ ವಿಡಿಯೋವನ್ನು ರಿಲೀಸ್ ಮಾಡಿರಬಹುದು ಅಂತ. ಹಾಗೆ ಡ್ರೈವರ್ ಕಾರ್ತಿಕ್ ಕೂಡ ದೇವರಾಜೇಗೌಡರ ಹೆಸರನ್ನ ಪ್ರಸ್ತಾಪ ಮಾಡ್ತಾರೆ. ಅದಾದ ಬಳಿಕ ದೇವರಾಜೇಗೌಡರು ಈ ಅಖಾಡಕ್ಕೆ ಧುಮುಕ್ತಾರೆ, ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಈ ಪ್ರಕರಣವನ್ನ DK Shivakumar ಕಡೆಗೆ ತಿರುಗಿಸಿ ಬಿಡ್ತಾರೆ. ಈ ಪೆನ್ ಡ್ರೈವ್ ಅನ್ನ ಹಂಚಿಕೆ ಮಾಡಿದ್ದು, ಆ ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯನ್ನ ಕಳೆದಿದ್ದು DK Shivakumar and gang ಅನ್ನೋದು ದೇವರಾಜೇಗೌಡರ ಆರೋಪ ಆಗಿತ್ತು. ಅಷ್ಟು ಮಾತ್ರ ಅಲ್ಲ, ದೇವರಾಜೇಗೌಡರು ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಆಡಿಯೋವನ್ನು ಕೂಡ ರಿಲೀಸ್ ಮಾಡ್ತಾರೆ. ನಿರಂತರವಾಗಿ ಪ್ರೆಸ್ ಮೀಟ್ ಮಾಡಿ DK Shivakumar ಹಾಗೆ ಸಿದ್ದರಾಮಯ್ಯನವರ ವಿರುದ್ಧ ನಿರಂತರವಾದಂತಹ ವಾಗ್ದಾಳಿಯನ್ನ ನಡೆಸ್ತಾ ಇರ್ತಾರೆ. ಹೀಗಿರುವಂತ ಸಂದರ್ಭದಲ್ಲೇ ದೇವರಾಜೇಗೌಡರನ್ನ ನಿನ್ನೆ ರಾತ್ರಿ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅದಾದ ಬಳಿಕ ಅರೆಸ್ಟ್ ಅಂತ ತೋರಿಸಿದ್ದಾರೆ. ಹಾಗಾದ್ರೆ ದಿಢೀರ್ ಅರೆಸ್ಟ್ ಆಗೋದಕ್ಕೆ ಕಾರಣ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈ ಹಿಂದಿನಿಂದಲೂ ಕೂಡ ದೇವರಾಜೇಗೌಡರು ಬೇರೆ ಬೇರೆ ಪ್ರೆಸ್ ಮೀಟ್ ನಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ರು. ಮಹಿಳೆಯೊಬ್ಬರು ನನ್ನ ಹನಿ ಟ್ರ್ಯಾಪ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರು, ಹಾಗೆ ಹೀಗೆ ಅಂತ. ಅದೇ ರೀತಿಯಾಗಿ ಮಾರ್ಚ್ 29ನೇ ತಾರೀಕಿನಂದೇ ಈ ಹನಿ ಟ್ರ್ಯಾಪ್ಗೆ ಸಂಬಂಧಪಟ್ಟ ಹಾಗೆ ದೂರನ್ನು ದಾಖಲಿಸಿರ್ತಾರೆ ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ. ಈ ದೇವರಾಜೇಗೌಡರು ಆ ಮಹಿಳೆ ವಿರುದ್ಧ ದೂರನ್ನು ದಾಖಲಿಸಿ ಒಂದು 2-3 ದಿನ ಆಗ್ತಿದ್ದ ಹಾಗೆ ಏಪ್ರಿಲ್ 1ನೇ ತಾರೀಕು ಆ ಮಹಿಳೆ ಹೊಳೆನರಸೀಪುರದಲ್ಲಿ ದೇವರಾಜೇಗೌಡರ ವಿರುದ್ಧ ದೂರನ್ನ ದಾಖಲಿಸಿ ಬಿಡ್ತಾರೆ. ಆ ದೂರಿನ ಸಾರಾಂಶ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಆ ಮಹಿಳೆ ದೂರಿನಲ್ಲಿ ಸಾಕಷ್ಟು ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ. ನನ್ನೊಂದು ಸೈಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಿರಿಕಾಗಿತ್ತು ಅಥವಾ ವ್ಯಾಜ್ಯ ಆಗಿತ್ತು. ಈ ವಿಚಾರದಲ್ಲಿ ಸಹಾಯವನ್ನ ಪಡೆಯೋದಿಕ್ಕೆ ನಾನು ದೇವರಾಜೇಗೌಡರ ಬಳಿ ಹೋದೆ. ಹೆಚ್ಚು ಕಡಿಮೆ ಒಂದು 10 ತಿಂಗಳ ಹಿಂದೆ ಅವರು ನನಗೆ ಪರಿಚಯ ಆದರು. ಆಗ ಪರಿಚಯ ಆದಂಥ ಸಂದರ್ಭದಲ್ಲಿ ಆ ಸೈಟನ್ನು ನಿನಗೆ ಮಾಡಿಸ್ಕೊಡ್ತೀನಿ ಅಥವಾ ಕಾನೂನು ಹೋರಾಟದಲ್ಲಿ ನಿನ್ನ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳಿ ನನ್ನ ಜೊತೆಗೆ ಅಸಭ್ಯವಾಗಿ ನಡ್ಕೊಂಡಿದ್ದಾರೆ. ವಿಡಿಯೋ ಕಾಲ್ ಮಾಡಿ ಖಾಸಗಿ ಅಂಗವನ್ನು ಪ್ರದರ್ಶಿಸ್ತಾ ಇದ್ರು. ಹಾಗೆ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಈ ಲೈಂಗಿಕತೆಗೆ ಸಂಬಂಧಪಟ್ಟಾಗ ಮಾತಾಡ್ತಾ ಇದ್ರು. ಯಾವುದೋ ಒಂದು ಫ್ಯಾಕ್ಟರಿ ಹಿಂದ್ಗಡೆ ಹೋಗಿ ನನಗೆ ಲೈಂಗಿಕ ದೌರ್ಜನ್ಯವನ್ನ ಕೊಟ್ಟಿದ್ದಾರೆ ಅಂತ FIR ಕಾಪಿಯಲ್ಲಿ ಉಲ್ಲೇಖ ಮಾಡಿದ್ರು. ಏಪ್ರಿಲ್ 1ನೇ ತಾರೀಕೆ ಆ FIR ದಾಖಲಾಗಿತ್ತು. ಆದ್ರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಪ್ರೋಗ್ರೆಸ್ ಕೂಡ ಆಗಿರಲಿಲ್ಲ, ಅದಲ್ಲಿಗೆ ನಿಂತು ಹೋಗಿ ಬಿಟ್ಟಿತ್ತು. ಆದರೆ ಯಾವಾಗ ದೇವರಾಜೇಗೌಡರು ಈಗ ಅಖಾಡಕ್ಕೆ ಧುಮುಕಿದ್ರೋ ಅಂತಿಮವಾಗಿ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಈ ಅರೆಸ್ಟ್ ಮಾಡಿದ್ದು ಕೂಡ ಬಹಳ ರೋಚಕವಾಗಿತ್ತು. ಪೊಲೀಸರು ಹೇಗೆ ಕೆಡ್ಡಾಗೆ ಬೀಳಿಸಿದ್ರು ದೇವರಾಜೇಗೌಡರನ್ನ ಅಂದ್ರೆ, ದೇವರಾಜೇಗೌಡರು ನಾಪತ್ತೆ ಅಂತ ಒಂದು ಪುಕಾರನ್ನ ಹಬ್ಬಿಸಿ ಬಿಟ್ರು. ಮಾಧ್ಯಮಗಳಲ್ಲೂ ಕೂಡ ಆ ಸುದ್ದಿ ಪ್ರಸಾರ ಆಗೋದಿಕ್ಕೆ ಶುರುವಾಯಿತು. ಆಗ ದೇವರಾಜೇಗೌಡರು ಪೊಲೀಸರ ಕೆಡ್ಡಾಗೆ ಬಿದ್ದುಬಿಟ್ರು. ಹೇಗಪ್ಪ ಅಂದ್ರೆ, ನಾನು ನಾಪತ್ತೆಯಾಗಿಲ್ಲ ಅಂತೇಳಿ ಫೋನ್ನಲ್ಲಿ ಒಂದು ವಿಡಿಯೋವನ್ನ ಮಾಡಿ ಮಾಧ್ಯಮದವರಿಗೆ ಕಳಿಸ್ಕೊಟ್ರು. ಆ ವಿಡಿಯೋವನ್ನ ಮಾಡಿ ಕಳಿಸ್ಕೊಟ್ಟಿದ್ರಲ್ಲ, ಆಗ ಪೊಲೀಸರು ಟವರ್ ಲೊಕೇಶನ್ ಆಧಾರದ ಮೇಲೆ ದೇವರಾಜೇಗೌಡರು ಎಲ್ಲಿದ್ದಾರೆ ಅಂತ ಪತ್ತೆ ಹಚ್ಚುತ್ತಾರೆ. ಅಂತಿಮವಾಗಿ ಚಿತ್ರದುರ್ಗದ ಹಿರಿಯೂರಿನ ಮಾರ್ಗದ ಮೂಲಕ ಬಳ್ಳಾರಿಗೆ ಹೋಗ್ತಿದ್ದಾರೆ ಎನ್ನುವಂತ ಮಾಹಿತಿ ಗೊತ್ತಾಗುತ್ತೆ. ಹೀಗಾಗಿ ಹಿರಿಯೂರಿನ ಟೋಲ್ ಒಂದರ ಬಳಿ ಅವರನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಅಲ್ಲೊಂದಷ್ಟು ಹೈಡ್ರಾಮಾ ಎಲ್ಲವೂ ಕೂಡ ನಡೆಯುತ್ತೆ. ನನ್ನ ಯಾಕೆ ಅರೆಸ್ಟ್ ಮಾಡ್ತಿದ್ದೀರಿ ಅಂತ ದೇವರಾಜೇಗೌಡರು ಪ್ರಶ್ನೆ ಮಾಡ್ತಾರೆ. ಅದರ ಪೊಲೀಸರು ಅದ್ಯಾವುದಕ್ಕೂ ಕೂಡ ಗಮನ ಕೊಡೋದಿಲ್ಲ. ಅವರನ್ನ ತಮ್ಮ ವಶಕ್ಕೆ ತೆಗೆದುಕೊಂಡು ಕರ್ಕೊಂಡು ಬರ್ತಾರೆ. ಕೊನೆಯದಾಗಿ ಇದೀಗ ಹೊಳೆನರಸೀಪುರ ಪೊಲೀಸರ ವಶಕ್ಕೆ ನೀಡಲಾಗಿದೆ. ಸಂಜೆ ಸುಮಾರಿಗೆ ಜಡ್ಜ್ ಮುಂದೆ ಹಾಜರುಪಡಿಸುವಂತ ಸಾಧ್ಯತೆ ಇದೆ. ಮುಂದಿನ ಕಾನೂನು ಪ್ರಕ್ರಿಯೆಗಳೆಲ್ಲವೂ ಕೂಡ ಮುಂದುವರಿತಾ ಹೋಗುತ್ತೆ. ದೇವರಾಜೇಗೌಡರ ಹಿಂದೆಯೇ ನಿರೀಕ್ಷಣಾ ಜಾಮೀನಿಗೆ ಪ್ರಯತ್ನ ಪಟ್ಟಿದ್ರು, ಆದರೆ ಜಾಮೀನು ಸಿಕ್ಕಿರಲಿಲ್ಲ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಆದರೆ ಈಗ ಉದ್ಭವ ಆಗುವಂತ ಪ್ರಶ್ನೆ ಏನಪ್ಪಾ ಅಂದ್ರೆ, ದೇವರಾಜೇಗೌಡರು ವಿರುದ್ಧ ಏಪ್ರಿಲ್ 1ನೇ ತಾರೀಕಿಗೆ ದೂರು ದಾಖಲಾಗಿತ್ತು. ಆದರೆ ಇಲ್ಲಿವರೆಗೂ ಬಂಧಿಸದೆ ಈಗ ದಿಢೀರ್ ಬಂಧಿಸೋದಿಕ್ಕೆ ಕಾರಣ ಏನು ಎನ್ನುವಂತ ಪ್ರಶ್ನೆ. ಮತ್ತೊಂದು, ದೇವರಾಜೇಗೌಡರು ವಿರುದ್ಧ FIR ದಾಖಲಾಗೋಕ್ಕೂ ಮುನ್ನ ದೇವರಾಜೇಗೌಡರ ಆ ಮಹಿಳೆ ವಿರುದ್ಧ ದೂರನ್ನ ಕೊಟ್ಟಿರ್ತಾರೆ ಒಂದು 2-3 ದಿನಗಳ ಮುಂಚೆ. ಆದ್ರೆ ಮಹಿಳೆ ವಿರುದ್ಧ ಕ್ರಮ ಇಲ್ಲ, ಕೇವಲ ಇವ್ರ ವಿರುದ್ಧ ಯಾಕೆ ಕ್ರಮ ಅನ್ನೋದು ಒಂದಷ್ಟು ಜನರ ಪ್ರಶ್ನೆ. ಇನ್ನು ದೇವರಾಜೇಗೌಡರು ಹೇಳ್ತಿದ್ದಾರೆ, ನನ್ನ ಹನಿ ಟ್ರ್ಯಾಪ್ ಬಲೆಗೆ ಬೀಳಿಸಲಾಗಿದೆ ಅಂತ. ಅವರೇನೋ ಹನಿ ಟ್ರ್ಯಾಪ್ ಬಲೆಗೆ ಬೀಳಿಸೋದಿಕ್ಕೆ ಪ್ರಯತ್ನ ಪಟ್ಟಿರಬಹುದು, ಆದರೆ ನೀವ್ಯಾಕೆ ಲೈಂಗಿಕತೆಯ ಬಗ್ಗೆ ಹೆಚ್ಚೆಚ್ಚಾಗಿ ಆ ಮಹಿಳೆಯ ಜೊತೆಗೆ ಮಾತಾಡೋದಕ್ಕೆ ಹೋದ್ರಿ? ಆಡಿಯೋದಲ್ಲಿ ರೆಕಾರ್ಡ್ ಆಗಿದೆ, ವಿಡಿಯೋದಲ್ಲೂ ಕೂಡ ರೆಕಾರ್ಡ್ ಆಗಿದೆ. ಯಾಕೆ ಆ ಮಹಿಳೆಯ ಜೊತೆಗೆ ಆ ರೀತಿಯಾಗಿ ಮಾತನಾಡಬೇಕಿತ್ತು ಅನ್ನೋದು ಒಂದಷ್ಟು ಜನರ ಪ್ರಶ್ನೆ. ಒಟ್ಟಾರೆಯಾಗಿ ಇಂಥ ಒಂದಷ್ಟು ವಾದ ಪ್ರತಿವಾದ ಎಲ್ಲವೂ ಕೂಡ ನಡೀತಾ ಇದೆ. ಅದರ ನಡುವೆ ಇದೀಗ ದೇವರಾಜೇಗೌಡರು ಅರೆಸ್ಟ್ ಆಗಿದ್ದಾರೆ. ಇನ್ನು ದೇವರಾಜೇಗೌಡರು ಇವರ ವಿರುದ್ಧ ದೂರು ಕೊಟ್ಟಿದ್ದಾರಲ್ಲ ಮಹಿಳೆ, ಆ ಮಹಿಳೆಯ ಗಂಡನ ಜೊತೆಗೆ ಮಾತನಾಡಿರುವಂತಹ ಆಡಿಯೋವನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಅದನ್ನೂ ಒಮ್ಮೆ ಕೇಳಿಸ್ಕೊಳ್ಳಿ. ಜೊತೆಗೆ ಎಲ್ಲ ಶಿವರಾಮೇಗೌಡರ ಜೊತೆಗೆ ಮಾತನಾಡಿರುವಂತಹ ಆಡಿಯೋವನ್ನು ಕೂಡ ರಿಲೀಸ್ ಮಾಡಿದ್ದಾರೆ, ಅದನ್ನೂ ಒಮ್ಮೆ ಕೇಳಿಸ್ಕೊಳ್ಳಿ. ನಿಮಗೆ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಕ್ಲಾರಿಟಿ ಸಿಗಬಹುದು. Thank you.
Hello,
hello hello, ಯಾರು ಹೇಳಿ?
ನಮಸ್ಕಾರ ಮೋಹನ್ ಅವರೇ, ನಾನು ದೇವರಾಜೇಗೌಡರು ಮಾತಾಡ್ತಾ ಇದ್ದೀನಿ, ಲಾಯರ್.
ಹೇಳಿ ಸರ್.
ಚೆನ್ನಾಗಿದ್ದೀರಾ?
ಏನೋ ಇದ್ದೀವಿ ಸರ್,
ಪಾಪ ನಿಮ್ ನೋಡಿ ಒಂಥರ ಅಯ್ಯೋ ಅನ್ನಿಸ್ತದೆ.
ಇರಂಗಿಲ್ಲ ಸಾಯಂಗಿಲ್ಲ ಹಂಗಿದ್ದೀವಿ.
ಹಾಂ, ಅಲ್ಲ ನೋಡಿ, ಈಗ ನಾನು ಏನಕ್ಕೆ ಫೋನ್ ಮಾಡಿದೆ ಅಂತಂದ್ರೆ, ಪಾಪ ನೀವು ಆ ಥರ ನೊಂದಿದ್ದೀರಾ.
ಏನಿದೆ?
ಹಾಂ,
ಅಯ್ಯೋ, ನಮ್ಮ ಕತೆ ಬೇಡ ಬಿಡಿ. ನಮ್ಮದು ನಾವೆಲ್ಲ ಸಣ್ಣದಿಂದ ನರ್ಕ ಅನ್ಭವಿಸ್ಬಿಟ್ಟಿದ್ದೀವಿ.
ಅಲ್ಲ, ಲೋಫರು ನಿಮಗೆ ಮಾಡೋದಲ್ಲದೆ ನಮ್ಮನ್ನು ಕೂಡ ಹನಿ ಟ್ರ್ಯಾಪ್ ಮಾಡಕ್ ಮಾಡ್ತಾಳೆ ಅಂತ ಅಂದ್ರೆ ಅವಳ ಜೊತೆ ಸೇರ್ಕೊಂಡು.
ಅಯ್ಯೋ
ಹಾಂ, ನಿಮಗೆ ಮಾಡೋದಲ್ದೇನೆ ನಮ್ಮ ಮೇಲೆ ಹನಿ ಟ್ರ್ಯಾಪ್ ಮಾಡಕ್ ಮಾಡ್ತಾಳೆ ಅಂತ ಅಂದ್ರೆ
ಏನು ಸರ್? ಯಾರು?
ಅವಳೇ ಜ್ಯೋತಿ, ನಿಮ್ಮ ಮಿಸ್ಸಸ್ಸು.
ನನಗೆ ಯಾಕೆ ಮಿಸ್ಸಸ್ ಆಯ್ತಾರೆ ಹೋಗಿ ಸರ್, ಹೋದ್ಮೇಲೆ ನಮ್ಗೆ ಯಾಕೆ?
ಇದು ಡೈವರ್ಸ್ ಆಗಿಲ್ವೇ ಅಣ್ಣ ಅವರು?
ಅಯ್ಯೋ ಇಲ್ಲ ಸರ್, ನಾವು ಅವ್ರ ಮನೆಯಿಂದ ನಮ್ಮನೆ ಆಚೆ ಹಾಕಿದ್ರೆ ನಾವು ಬಂದಾಗಲೇ ಹೆಚ್ಚು ಕಮ್ಮಿ 3 ವರ್ಷ ಆಯಿತು.
ಅಲ್ಲ, ನಿಮ್ದು ಆಸ್ತಿ ಎಲ್ಲ ಮಾರ್ಕೊಂಡು ದುಡ್ಡು ಅವಳು ತಗೊಂಡ್ಲ, ನೀವು ನಿಮ್ಮ ಹತ್ರ ಹೋಯ್ತಾ ಅದು?
ಇಲ್ಲಪ್ಪ, ನಮ್ಮ ಹತ್ರ ಎಲ್ಲ ಎಲ್ಲ ಅವರು ಮಾಡ್ಕೊಂಡ್ರು ಅಲ್ಲಿ ಇದರಲ್ಲಿ, ಅಲ್ಲಿ ಹಾಸನಲ್ಲಿ ನನ್ನ ಹೆಸರು ಅಂತ ಮಾಡ್ಕೊಳ ಅಂತಿದ್ದು, ಆ ಅಮ್ಮ ಮಾಡ್ಕತ್ತು.
ಹಾಂ ಹಾಂ,
ಎಲ್ಲ ಇವನು ಬಂದಮೇಲೆ ಎಲ್ಲ ಇದಾಗೋಯ್ತು. ಏನು ಮಾಡೋದು?
ಅಲ್ಲ, ನಿಮ್ಗೆ ಯಾರು ಸಪೋರ್ಟ್?
ನಮ್ದೇನಿಲ್ಲ ಸರ್, ನಮ್ಮ ತಾಯಿ ಅಣ್ಣಕ್ಕೂ ನಮ್ಮ ಹತ್ರ ಅಂತೂ ಏನಿಲ್ಲ ಸರ್.
ಪಾಪ, ಅಯ್ಯೋ ದೇವ್ರೆ,
ನಮ್ಮ ಹತ್ರ ಅಂತೂ ಏನಂದ್ರೆ ಏನಿಲ್ಲ. ಬೇಕಾ ನಾವು ದುಡ್ಡು ತಿನ್ನೋದೇ ನಮ್ಗೆ ಕಷ್ಟ ಆಗೋಗ್ಬಿಟ್ಟೈತೆ. ಇಲ್ಲಿ ಅಂಗಡಿ ಇಟ್ಟಿದ್ದೀವಿ, ಅಲ್ಲಿ ಬಟ್ಟೆನೇ ಬರಲ್ಲ. ನಾನು ಇಲ್ಲಿ ಎಲ್ಲೆಲ್ಲೆಲ್ಲ ಕಟಿಂಗ್ ಭಿಕ್ಷೆ ಬೇಡ್ಕೊಂಡು ಹೊಲ್ಕೊಂಡು ನಾನು ಎಲ್ಲ ಬಾಡಿಗೆ ಕಟ್ಕೊಂಡು ನನ್ನ ಜೀವನ ನಾನು ಮಾಡ್ಕೊತಾ ಇದ್ದೀನಿ.
ಥೂ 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 ಥೂ.
ಅಲ್ಲ ಅಣ್ಣ, ಆ ಸೈಟ್ ನಿಮ್ದಲ್ವಾ ಅದು? ನೀವು ಸ್ವಂತ ಸಂಪಾದನೆ ಮಾಡಿ ಸೈಟ್ ಅಲ್ವಾ ಅದು?
ಯಾವುದು?
ಹಾಸನದಲ್ಲಿ ಇದ್ದಿದ್ದು.
ಅದು ನಮ್ಮ ತಂದೆಯವರು ದುಡ್ದಿದ್ದು ಬೆಂಗಳೂರಲ್ಲಿ.
ಹಾಂ
ನಮ್ದು ಹಳೆ ಮನೆ ಇತ್ತು.
ಹಾಂ
ಅಲ್ಲೂ ನನ್ನ ತಮ್ಮ ಬ್ಲ್ಯಾಕ್ ಮೇಲ್ ಮಾಡಿ ಅವ್ನು ಮಾರಿ ಅವ್ನು ಅಲ್ಲಿ ತಗೊಂಡ, ನನಗೆ ಅಲ್ಲಿ ಹೊಸೋಡಲ್ಲಿ ಕೊಡಿಸ್ದ.
ಹಾಂ
ಏನು ಹೆಂಡ್ತಿ ಅಲ್ವಾ, ಕಂಡವ್ರನ್ನ ಅವ್ರಿವ್ರು ನಂಬೋದು, ಹೆಂಡ್ತಿ ನಂಬುದ್ರೆ ಒಳ್ಳೇದಲ್ವಾ, ಹೆಂಡ್ತಿಗೆ ಕೈ ಬಿಟ್ಟಿದ್ದೆ.
ಹಾಂ.
ಎಲ್ಲ ನೀನೇ ಮಾಡೋ ವ್ಯವಹಾರ, ನಮಗೂ ಒಂದು ಬಾಡಿಗೆ ಬರೋದು ಒಂದು 30-40 ಸಾವಿರ.
ಹೌದಾ? 30-40 ಸಾವಿರ ಬಾಡಿಗೆ ಬರ್ತಾ ಇತ್ತಾ?
ಹ್ಞೂ ಸರ್,
ಅಯ್ಯೋ ದೇವ್ರೇ. ಹಾಂ ಹಾಂ
ಒಳ್ಳೆ ಬಾಡಿಗೆ ಬರ್ತಾಯಿತ್ತು. ಆಮೇಲೆ ನನಗೆ ಆ ಅಮ್ಮ ಎಲ್ಲ ಆ ಅಮ್ಮನೇ ಸ್ವಲ್ಪ ಎಲ್ಲ ಓಡಾಡ್ಕೊಂಡು ಎಲ್ಲ ಮಾಡಿದ್ರು.
ಹಾಂ.
ಇವನು ಹೆಂಗೆ ಸಿಗಿ ಹಾಕೊಂಡೋ ಗೊತ್ತಿಲ್ಲ.
ಅಯ್ಯಯ್ಯೋ.
ಇವನು ಸಿಗಿ ಹಾಕೊಂಡು 1.5 ವರ್ಷದಿಂದ ನನಗೆ ಗೊತ್ತಾಯ್ತು ಅಷ್ಟೇ.
ಓಹೋ.
ಆಮೇಲೆ ಏನು ಮಾಡೋದು,
ಅಲ್ಲ, ನೀವು ಗಂಡ ನೀವು ಇದ್ರು ಕೂಡ ಧೈರ್ಯವಾಗಿ ಅವನ ಜೊತೆ ಹೋಯ್ತಾಳಲ್ಲ, ಯಾವ ಧೈರ್ಯದಲ್ಲಿ ಹೋಗ್ತಾಳೆ ಅವಳು?
ಓ ನಾವೆಲ್ಲ ಬಿಡಿಸಿ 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 ಸಾಕಾಯಿತು ನನಗೂ.
ಹಾಂ.
ಒಸಿ ಒಂದು ಕೆಲಸ ಮಾಡಿ ನಾನು ಬಿಡಿಸಿ ಎಲ್ಲರೂ ಕೊಟ್ಟೆ. ಆಮೇಲೆ ನಾನು ತೆಗಿ ಕೈ ಬಿಟ್ಟೆ.
ಹ್ಮ್.
ಹ್ಮ್.
ನನಗೆ DK ಅವ್ರಿಗೆ ನಾನ್ ಫೋನ್ ಮಾಡಿದ್ದೆ.
ಹಾಂ.
ಅದು ನಾನು DK ಅವ್ರನ್ನ ಭೇಟಿ ಮಾಡಿದ್ದೆ ಅನ್ನೋದನ್ನ ಹೇಳಿದಂಗೆ ಕಾಣ್ತಾನೆ devarajegowda. ಅದನ್ನ ಅದು ಫೋನಲ್ಲಿ ಮಾತಾಡಿದೆ ಅಂತ ಹೇಳಿದಂಗೆ ಕಾಣ್ತಾರೆ. ಅದನ್ನ ಅದೇ ಯಾಕೆ ಹಂಗೆ ಹೇಳ್ಬೇಕು ಅವೆಲ್ಲ ಅಂತ ಅಂದ್ರು. ಇಲ್ಲ, ಅವ್ರು ಹೇಳಿಲ್ಲ ಬಿಡಿ ಹಳೆ.
ಅಲ್ಲ ಕಣಣ್ಣ, ಅಲ್ಲಲ್ಲ, ನಾನು ಅವತ್ತು ಫೋನ್ ಹೇಳಿದೆ ಅಣ್ಣ, ನಾನೀಗ ಆಲ್ರೆಡಿ ನಿಮ್ ವಿರುದ್ಧ ಮಾತಾಡ್ತೀನಿ ಕಣ ಅಂತಂದೆ. ನಾವ್ಯಾಕೆ ಮಾತಾಡಕ್ ಹೋಗೋಣ?
ಓಕೆ,
ಇವರೇ ನಮ್ಗೆ ನೋಟಿಸ್ ಕೊಡ್ತಾರಣ್ಣ SIT ಅವರು?
ಕೊಡ್ತಾರೆ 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 ಕೊಡ್ತಾರೆ.
ಇಲ್ಲ, ಅಲ್ಲಿ ನಾವು ಏನು ಮಾತಾಡೋಣ ಏನಾದ್ರು ಬೇರೆ.
SIT ಅವ್ರು ಕೊಟ್ಟಾಗ್ಲೂ ಸಹಿತ DK ಬಗ್ಗೆ ನೀನ್ ಚಕಾರ ಎತ್ಬೇಡ.
ಹಾಂ, ಸರಿ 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 ಅಣ್ಣ, ಸರಿ ಅಣ್ಣ.
ನಾನು ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ.
ಹೌದಣ್ಣ.
ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು, ನಮ್ ತಾಲೂಕು ಕ್ಲೀನ್ ಆಗ್ಬೇಕು ಅಂತ ನಾನು ಆಲೆ ಬಹಳ ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಬಿಟ್ಟಿರೋದು ಇವತ್ತೇನ್ ಬಿಟ್ಟಿದ್ದೀನಿ, ನಾನು ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ, ಕೋರ್ಟ್ ಅಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ವಿರುದ್ಧವಾಗಿ.
ಹಾಂ ಹಾಂ,
ಈಗ ಬಿಟ್ಟು ಆ ಚರ್ಚೆನೇ ಇಲ್ಲ ಅಂತ ಹೇಳಿ.
ಸರಿ ಸರಿ ಸರಿ, ಆಯ್ತಣ್ಣ, ಆಯ್ತಣ್ಣ.